നിങ്ങൾ കാണാത്ത, നിങ്ങൾ കാണാൻ ആഗ്രഹിക്കുന്ന ഒരു വലിയ സംഗതിയുണ്ട് റാണിപുരത്തിന്റെ ഉള്ളിൽ.
ಇದೆಲ್ಲ ನೋಡು. ಹಾಂ ಹಾಂ, ये देखो गाइस, ಕಮ್ಮಿದು ಗುಣಕ್ಕೆ.
ನಮ್ಮ ಸಂಪೂರ್ಣ ಸಹಕಾರ ಬೇಕು ನಿಮಗೆ.
ಹಾಂ, ಯೂಟ್ಯೂಬ್. ಹಲೋ ಗೈಸ್, ಎಲ್ಲರಿಗೂ ಕೂಡ ಒಂದು ಹೊಸ ವಿಡಿಯೋಗೆ ಸ್ವಾಗತ.
Hello guys,
ನಾವಿವತ್ತು Ranipuram ಹೋಗ್ತಿದ್ದೇವೆ. ನಾವು 4 ಜನ ಇದ್ದೇವೆ. ಇವಾಗ 11 ಗಂಟೆ, ಮಧ್ಯಾಹ್ನ ಆಗ್ಲಿಕ್ಕೆ ಆಯ್ತು. ಇವಾಗ ರಾಣಿಪುರಂಗೆ ಹೋಗುವ. ಎಲ್ಲಿಂದ ಅಂತ ಕರೆಕ್ಟ್ ಹೇಳಲಿಲ್ಲಲ್ಲ. ನಾವು ಈಗ ಸುಳ್ಯದಿಂದ ಹೋಗ್ತಿದ್ದೇವೆ. ಸುಳ್ಯದಿಂದ Ranipuram, ಕರ್ನಾಟಕದಿಂದ ಕೇರಳಕ್ಕೆ. ಆಯ್ತು, ಇನ್ನು ಸ್ವಲ್ಪ ದೂರ ಮಾತ್ರ ಇರುದು. ಅಷ್ಟೊತ್ತಿಗೆ ನಮ್ಮ ಅಣ್ಣನವರೆಲ್ಲ ಫೋಟೋ ತೆಗಿತಿದ್ದಾರೆ. ನಮ್ಮ ಸಂದೇಶ್ ಮತ್ತೆ ದಿಹಾನ್ ರವರು ಕ್ಯಾಮರಾಮ್ಯಾನ್ ಸಂದೇಶ್,
hi guys,
ನಮಸ್ಕಾರ.
hello ಗೆಳೆಯರೆ, ಹಾಯ್ ಗಾಯ್ಸ್.
ಮತ್ತೆ ನಮ್ಮ ದೊಡ್ಡಣ್ಣ ದಿಹಾನ್ ಮಾಡೆಲ್ ಇವಾಗ. ಮತ್ತೆ ಇವ ತೂ ಮುಜ್ಸೆ ಪ್ಯಾರ್ ಕರ್ರಿ. ಓಕೆ.
ಫೋಟೋ ತೆಗೆ ಬೆಂಕಿ ಮಾಡ್ತಾ ಮಾರ್ರೆ.
ಅಲ್ಲ,
ಈಗ ಹಾ ಈಗಲೇ
ಜಾಗ ಸೂಪರ್ ಜಾಗ. ಎಂತ ಫೋಟೋ ತೆಗಿಲಿಕ್ಕೆ ಉಂಟಾ?
ಉಗ್ರ ಫೋಟೋ ಬರುತ್ತೆ ಇಲ್ಲಿ.
ಯಾವ ತರ ಫೋಟೋ ಬರ್ತಾ ಇದೆಯಾ?
360 ಫೋಟೋ ತೆಗೆ ಬೈಕ್ ಆಗ್ತದ?
ಉಗ್ರ ಉಗ್ರ ಉಗ್ರ.
ಆಗ್ತದ 360.
ಹಾ, ತೆಗೆದು. ಪೋಸ್ಟ್ ಮಾಸ್ಟರ್ ಧ್ಯಾನ್ ರವರಿಗೆ ಒಂದು ಎರಡು ಫೋಟೋಗಳನ್ನು ತೆಗೆದು ಕೊಡುದು ಅಂತ.
ನೋಡು, ಇನ್ನು ನಡಿಬೇಕಾ?
ಎಂತ
ಇನ್ನು ನಡಿಬೇಕಾ?
ನಡಿಬೇಕಂತ ಸ್ವಲ್ಪ ಒಂದು 5 ಕಿಲೋಮೀಟರ್ ಅಷ್ಟೇ ಅಷ್ಟೇ.
5 ಕಿಲೋಮೀಟರ್ ಅಲ್ಲಿ ಹೋಗ್ಬೇಕು. ಕೊಂಡು ಅದು Ranipuram ಅಲ್ಲೇ ರೋಡ್ ಮಾಡ್ಬೇಕಿತ್ತಲ್ಲ ಮರ್ಯ.
ಎಲ್ಲಿ ಗೊತ್ತುಂಟಾ? ಓ, ಇಲ್ಲಿಂದ ಅಲ್ಲಿ ಕಾಣ್ತದ, ಅಲ್ಲಿ ಕೇಳಬೇಕು. ಮತ್ತೆಂತಗೆ ನಿಂಗೆ?
ಸುಮಾರು ಹತ್ಲಿಕ್ಕೆ ಉಂಟಲ್ಲ.
ನಾ ಅನ್ಕೊಂಡಿದ್ದೇನೆ Ranipuram ಬಂದು ಗಾಡಿ ನಿಲ್ಲಿಸಿದ್ರೆ Ranipuram ಅಂತ. ಹತ್ತಲಿಕ್ಕೆ ಉಂಟು ಅಣ್ಣನಿಗೆ ಗೊತ್ತಿಲ್ಲ. ಹಾಗೆ ನಾವು ಹತ್ತಲಿಕ್ಕೆ ಸ್ಟಾರ್ಟ್ ಮಾಡಿದ್ವಿ ಆಯ್ತಾ. 200 ರುಪೀಸ್ ಎಂಟ್ರಿ ಫೀಸ್, ಒಬ್ಬರಿಗೆ 50 ರೂಪಾಯಿ. ಮತ್ತೆ ಬಾಟ್ಲಿಗೆ ಎಷ್ಟು 20 ಅಲ್ಲ, ವಾಟರ್ ಬಾಟ್ಲಿಗೆ 20 ರೂಪಾಯಿ, 40 ರೂಪಾಯಿ.
ಬಾಟ್ಲಿಗೆ 20 ರೂಪಾಯಿ, 2 40 ರೂಪಾಯಿ.
ಅಷ್ಟೊತ್ತಿಗೆ ಇದು ಚಾರ್ಜ್ ಇರಲಿಲ್ಲ.
ಬೇಗ ಹೊರಟೋಗದ?
ಹೋಗುದು ತುಂಬ ಉಂಟಾ.
ಎಷ್ಟು ದೂರ ಇಲ್ಲಿಂದ?
ಇಲ್ಲಾಂದ್ರೆ ಒಂದು ರೌಂಡ್ ಬರಬೇಕಾ?
ಅಲ್ಲಿ ಹೋಗಿ ಬರ್ಬೇಕು.
ಅಲ್ಲಿ ನೋಡು ಅದು.
ಅಲ್ಲಿಗೆ ಹೋಗ್ಬೇಡ.
ಹಾಂ, ಈಚೆಂದ ಹೋಗು ಹೋಗು, ಬರೋಗ ಬೇಕಾದ್ರೆ.
ಅದೆಂತ
ಈಗೆಲ್ಲ ರಾಣಿ ರಾಣಿ ಸಾಂಗ್ ಬರ್ತಾ ಉಂಟು, ನೋಡ ಎಷ್ಟೊತ್ತು ಬರ್ತದೆ ಅಂತ. ಎಂತ ಊ ದೇಖೋ ಬೈ, ಬಂದು ನೋಡು, ಚಂದ ಉಂಟು.
ಇದೇನೆ ranipuram,
ಇದು ranipuram. ಹಾಂ, ಇದು ರಾಣಿಪುರಮೇ.
ಸಣ್ಣ ರಾಣಿ,
ಹಾಂ, ನೀನು
ನಾ ದೊಡ್ಡ ರಾಣಿ.
ಹೇಗೆ ಧ್ಯಾನ ಹೇಗೆ ಮುಚ್ಚಿನಲ್ಲಿ ವಿಸರ್ಜನೆ ನೋಡಿ ಮಾರ್ರೆ, ತಪ್ಪಿಸ್ಕೊಡ್ಬೇಕಲ್ಲಿ.
ಹೇಗೆ ಕಂಡೀಷನ್?
ಹ್ಞೂ,
ಕಂಡೀಷನ್ ಸಂತೋಷ ಇರ್ತೇನೆ. ಹೇಗೆ ಸಂದೇಶ ಫಾಲೋ ಮಾಡಿ.
ಹೇಗುಂಟು ಸಂದೇಶ? ಹಾಂ, ಹೇಗುಂಟು?
ಅಯ್ಯೋ ಆಗೋದಿಲ್ಲ ಅಣ್ಣ, ಆಗೋದಿಲ್ಲ.
ಬಿಸಿಲಿಗೆ ಕಮ್ಮಿ ಹುಚ್ಚಲ್ಲ ಮಾರ್ರೆ, ಹೆವಿ ಹುಚ್ಚು, ಹೆವಿ ಹುಚ್ಚು ಅಂತ. ಹೇಗೆ ಬಿಸಿಲಿಗೆ ಒಳ್ಳೇದಾಗುದಿಲ್ಲ?
ದಮ್ಮಯ್ಯ ಸುಜಿತೇಟನ ಕೇಳಿ ಎಂತ ಹೇಳುದು?
ಹಾಂ ಸುಜಿತೇಟ ಎಂತ ಹೇಳುದು, ಬಿಸಿಲು ಒಳ್ಳೆ ಪ್ಲ್ಯಾನ್ ಮಾತ್ರ ranipuram ಬಂದದ್ದು.
ಬಿಸಿ ಬಿಸಿ
ಎಂತ ತಂಪಲ್ಲ, ಜಾಲಿ.
ಇದು ಟಿಕೆಟ್ ಜಾಸ್ತಿ ಆಯ್ತು ಮೇಡಮ್ ಮಾತ್ರ.
ಟಿಕೆಟ್
ಎಂತ 30 ಬಸ್ ಟಿಕೆಟ್ ಅಲ್ಲ, ranipuram ಟಿಕೆಟ್
ಬಸ್ ಟಿಕೆಟಾ?
ನೀವು ಮಾತಾಡ ಮತ್ತೆ.
25 ಆಯ್ತು.
ಅಲ್ಲ, ನೀನು ಆಧಾರ್ ಕಾರ್ಡ್ ಇಟ್ಕೊಂಡು ನಿಮಗೆ ಸಿಗ್ತಿದ್ದಿಲ್ಲ ಫ್ರೀ.
ಅಲ್ಲ ಬಡ್ಡಿ ಮಕ್ಕಳ ಆಧಾರ್ ಕಾರ್ಡ್ ನಂದು ಒಬ್ಬ ತಗೊಂಡಿದ್ದೆ ಆಯ್ತಾ, ಹೇಳಿದ್ ಹಾಕಬೇಕು ಅಂತ.
ಅಜ್ಜಿ ಹೇಗೆ ಇರ್ತದೆ ಮಾಡಿದ್ರೆ
ಹೇಳ್ತಿ.
ನಿಮ್ಮನ್ನು ಕರ್ಕೊಂಡು ಕಷ್ಟ ಉಂಟಂತ.
ಈ ರೆಪ್ಪೆ ಹೆಜ್ಜೆ ನಂಗೆ ಈಚೆ ಕಾಣ್ತೈತಿ.
ಆ ಗುಡ್ಡೆ ಆ ಬೆಟ್ಟ ರಾಣಿಪುರಂಗಿಂತ ಆಯ್ತು ಉಂಟು ಮಾರ್ರೆ.
ಅಷ್ಟು ಹೈಟ್ ಉಂಟಾ? ಇನ್ನು ಹೋಗ್ಲಿಕ್ಕೆ ಉಂಟು ಮಾರ್ರೆ, ಇನ್ನೂ ಸಹ ಹೋಗ್ಲಿಕ್ಕೆ ಉಂಟು ನಾವು ಮೇಲೆ.
ನೋಡುವ ಯಾವ್ದು, ಬನ್ನಿ ಗೆಳೆಯರೆ ನೋಡುವ ಯಾವ್ದು ಐತೆ ಅಂತ.
ಅಷ್ಟು ಹೈಟ್ ಇಲ್ಲ ಅಂತಲ್ಲ ranipuram. ಈಗ ಇಲ್ಲಿ ಸೆಬೇಡ.
ಹಾಂ,
ನಿಂಜದವ್ರದ್ದು ಆಫ್ ರೋಡ್ ಬೈಕ್ ತಂದ್ರೆ ಹತ್ಕೊಂಡು ಹೋಗಲ್ಲ. ನಮ್ಮ ಕೈಲಾಕಿಲ್ಲ ಹೋಗ್ತಿದ್ದೆ.
ಹೋಗೋದು. ಹ್ಞೂ,
ಸಂದೇಶ ಬರ್ತದ?
ನಾವೀಗ ನಡ್ಕೊಂಡು ಹೋಗ್ಬೇಕು, ಅದಾಗ್ತದ?
ಸಂದೇಶ ನಿನ್ನ ಕೈಲಿ ಆದ ಗುಡ್ಡಕ್ಕೆ
ಫಸ್ಟ್ ನೀನು ನಡ್ಕೊಂಡು ಹೋಗು, ಮತ್ತೆ ಬೈಕ್
ನಿಂಜದವ್ರದ್ದು ಬೈಕಿಗೆ ಹೋಗಿದ್ದಾನೆ.
ನಿಜರ ಫಸ್ಟ್ ಟೈರ್ ತೆಗಿಲಿ.
ಹಾಂ, ಇವಾಗ ಬಂದು.
ಈಗ ಸದ್ಯಕ್ಕೆ ಬಂದ.
ആടാ, ഞാൻ മെയിൻ എന്റെ വീടോട് എന്റെ വീഡിയോയിൽ മെയിൻ
ಹಾಯ್. ಹಾಂ, എടുത്ത എടുത്തുണ്ട് പറഞ്ഞ.
This is a
ആക്കണം.
ಹಾಂ,
Cherupanathari sporting star Cherupanathari ചുണക്കുട്ടികൾ.
Guys, നിങ്ങൾ കാണാത്ത, എന്നാൽ നിങ്ങൾ കാണാൻ ആഗ്രഹിക്കുന്ന ഒരു വലിയ സംഗതിയുണ്ട്
ಚುಣಗಟ್ಟಿಗಳು ಇದೆಲ್ಲ ನೋಡು. ಹಾಂ ಹಾಂ
Ranipuram എന്നുള്ള സ്ഥലം നിങ്ങൾ
റാണിപുരത്തിന്റെ ഉള്ളിലോട്ട്.
ಹಾಂ
വിചാരിക്കുന്നതിനെക്കാട്ടി കൂടുതലുള്ള ഒരു വൈബിന്റെ കേന്ദ്രമാണ്.
ಹಾಂ ಹಾಂ ಹಾಂ.
ആ റാണി താഴോട്ട് പോയല്ലേ, ഒരു വലിയ ഗുഹയുണ്ട്. ആ ഗുഹയിലെ പോയി നിൽക്കുക അമേരിക്കയിലേക്ക് ഷോറ്.
ഞാൻ വിചാരിച്ചു ഉഗാണ്ടയിലോട്ടാണ്, അമേരിക്കയിലോട്ടാണ്.
ഉഗാണ്ട നീ പോയിട്ട് വാ.
ಹಾಂ ಹಾಂ ಹಾಂ, ಯೂಟ್ಯೂಬಲ್ಲಿ ಉಂಟು.
ಗೋಪುರ ಮಾಡು, ಗೋಪುರ ಮಾಡು, ಹುಚ್ಚು ಖುಷಿ ಆಗ್ತದೆ.
ಹಾಂ, ಹೌದಾ?
എന്ത് പേരുണ്ട്? എതിരാണ് ഇപ്പൊ നിങ്ങൾ പോകുന്നത്.
Thank you, thank you.
യൂട്യൂബാ?
ಹಾಂ, YouTube.
ഏത് blog?
Vishal Birwa, Vishal Birwa.
Which YouTube channel? Vishal Birwa.
ಹಾಂ ಹಾಂ, ಇಡ್ತೇನೆ.
From? From?
Sullia Sullia.
Sullia.
ಹಾಂ
Okay, we are from here only.
അപ്പൊ നമ്മ ഈ നാട്ടുകാർ
ಹಾಂ, ನಮ್ಮ ನಾಟಕ.
Cherupalthari.
ಹಾಂ ಹಾಂ, Okay
എടുത്തപ്പോ ഞങ്ങളെ വീഡിയോ ആണ്. video എടുക്കുന്നുണ്ട്.
Okay okay okay.
Carefully go, okay?
ಹಾಂ
ಇದೆಲ್ಲ ಮರ ಗೋಪುರ ಮಾಡಿ ವಿಡಿಯೋ ಮಾರೆ ಹುಚ್ಚು ಸೀನ್.
ಹ್ಞೂ ಹ್ಞೂ, ಉಂಟು. ಅದು ಎಲ್ಲಿ ಹೋಗಿ ಅವ್ರು ಹೇಳಿದಲ್ಲ ಅಮೆರಿಕೆಗೆ ಹೋಗ್ತದೆ ಅಂತ.
ಹೋಗೋ ಮರೆ, ಫ್ರೀ ಅಲ್ಲ.
ಫ್ರೀಯಾಗಿ ಹೋಗ.
ಅಮೇರಿಕ ಹೋಗ್ತದೆ ಗಾಯ್ಸ್. ಇಲ್ಲೊಂದು ಗುಹೆ ಉಂಟು, ಹುಡುಕಬೇಕಷ್ಟೇ.
ಹಾಂ, ಹುಡುಕ್ಬೇಕಷ್ಟೇ ನೀನು.
ಹುಡುಕುವ ಕೆಪಾಸಿಟಿ ಅಂತೂ ಇಲ್ಲ.
ಆ್ಯಕ್ಚುಲಿ ಇಲ್ಲಿ ಗುಹೆ ಉಂಟು, ಎಲ್ಲಿ ಗೊತ್ತಿಲ್ಲ correct.
Let's try to find the ಗುಹೆ.
ಹ್ಞೂ, ಬಾ.
ಕೇವ್.
ಅಲ್ಲೋಡು, ಆಚೆ ಉಂಟು.
Ranipuram.
ನಾವು ಎಲ್ಲಿಂದ ಆಚೆಯಿಂದ ಬಂದದಲ್ಲ, ಇಲ್ಲಿಂದ ಕಾಣೋದಿಲ್ಲ ಸೈಡ್ ಫುಲ್.
ಎಷ್ಟು ಮರ ಇದು ಸರಿಯಾದ ಗುಡ್ಡರ.
ಓಹ್, ಇಲ್ಲಿ ಬ್ಲಾಕ್ ಮಾಡಿ ಇಟ್ಟಿದ್ದಾರೆ ಗೈಸ್.
ಮಳೆ ಹತ್ರ ಕೊಟ್ಟಿಯಾ?
ಎಲ್ಲಾದ್ರೂ ಹೋಗ್ಬೇಕಾ?
ನೀ ಮಳೆ ಹತ್ರ ಕೊಟ್ಟಿಯಾ?
ಮಲಯಾಳದಲ್ಲಿ ಕೊಟ್ಟಿ.
ನೀ ಮಳೆ ಹತ್ರ ಕೊಟ್ಟಿಯಾ?
ಏ Kannada vlog in Kannada bro, what bro.
Kannada blog
ಹಾಂ,
ಹತ್ತಿ ಬಿದ್ದು ಸಾಕು.
ಈ ಚಂದ ಹೋಗ್ಲಿಕ್ಕಿಲ್ಲ ಗೈಸ್.
ಆಟ ಇಡ ಬಾ, ಇಡ ಬಾ ಆಟ.
ಹ್ಞೂ
അവിടെ ಒಂದಿಲ್ಲ.
ಹ್ಞೂ,
ನಾನು
ಊಫ್, Ranipuram ಕ್ರೇಜಿ. ಇದೇನು ಇಲ್ಲಿ ನೋಡಿಯಾ? ಹಾಂ, ವ್ಯೂಸ್ ನೋಡಿ ಗಾಯ್ಸ್. ಆಚೆ ಹೋಗುವ. ಸರಿನಿಲ್ಲ ಸಬಾಷ್. Ranipuram.
ಇಲ್ಲಿ ಕ್ರೇಜಿ, ಇಲ್ಲಿ ನೋಡು.
ನಾವು ಬಂದಿದ್ದು ಚಂದ, ನಾವು ಬಂದಿದ್ದು ಚಂದ ಇಲ್ಲ ಅಂದ್ರೆ ಟೈಮಿಂಗ್ ಚಂದ.
ಹಾಂ, ಟೈಮಿಂಗ್ ಸರಿ ಇಲ್ಲ ಅಷ್ಟೇ, ಅದು ಗೊತ್ತುಂಟು, ನಾನು ಮೊದಲು ಹೇಳಿದ್ದೇನೆ, ಇವಾಗ ಸರಿ ಒಳ್ಳೇದಿರೋದಿಲ್ಲ ಅಂತ. ವಾವ್.
ಅಲ್ಲ, ನಾವು ಮತ್ತೆ ಸ್ವಲ್ಪ ಎಲ್ಲರೂ ಹೇಳುವಾಗಲೂ ಲೇಟ್.
ಹ್ಞೂ
ಅವಾಗ ನೀವು ಬಂದು ನಮ್ಮ ರೂಮಲ್ಲಿ ಕರ್ದಲ್ಲ, ಅವಾಗ ನಾವು ಬಂದು ಬಿಡ್ಬೇಕಿತ್ತು.
ಹಾಂ ಹೌದು, 9:30 ಹೇಳಿ 11 12 ಆಯಿತು. ವಾವ್, ಹೇಗೆ ಹೇಗೆ ಕ್ರೇಜಿ, ಒಳ್ಳೆ ವ್ಯೂ ಮಾರ್ರೆ. ಬಾಟ್ಲ್ ಇದಕ್ಕೆ, ವಾಟರ್ ಬಾಟ್ಲು ಸರಿನಾ? ಹ್ಞೂ ನೋಡು ಹೇಗೆ
ಅಬ್ಬೋ, ಇಲ್ಲಿ ಬಿದ್ದರೆ ಸತ್ತೇ ಹೋಗೋದು ಮಾರ.
ಇಲ್ಲೇ ರೆಕ್ಕಿದ್ರೆ ಆರ್ಬೋದು ಸೆಟ್ಟಲ್ಲ.
ಸತ್ತು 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 ಅಲ್ಲ, ಕಾನ್ಫಿಡೆಂಟ್ ಇರ್ತದೆ ಇಲ್ಲಿ.
ಗೈಸ್, ನಾವು ಬಂದ ಜಾಗ ಇಲ್ಲಿಂದ ಬಂದದ್ದು. ಹಾಗೆ ಇಲ್ಲಿ ವ್ಯೂ ಪಾಯಿಂಟಲ್ಲಿ ಕೂತಿದ್ದೇವೆ.
ಕೆಂಜಿರಿ.
ಕೆಂಚೇರಿ ಅಂದರೆ
ಅದೇ ಅಳಿಲು ಉಂಟು ಅಂತೆಲ್ಲ ಚಿಕ್ಕದು, ದೊಡ್ಡದು ಅದು.
ಹಾಂ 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 ಹ್ಞೂ ಏ ದೇಖೋ ಗೈಸ್. ಹ್ಞೂ ಯಪ್ಪ, ಸ್ವಲ್ಪ ನೋಡಿ ಹೋಗಲ್ಲ ಹೇಗೆ ಹೇಗೆ ಹೋದರೆ ಹೇಗೆ ನಮಗೆ ಫುಲ್ Ranipuram ಸುತ್ತ ವ್ಯೂ ಎಲ್ಲ ನೋಡಿ. ಹ್ಞೂ ಹ್ಞೂ ಇಲ್ಲಿ ಕೂಡ ಕ್ರೇಜಿ ವ್ಯೂ. ವಾವ್, ನೋಡುವ ಗೈಸ್, ಅಲ್ಲಿ ಕಾಣ್ತಿರೋದು Ranipuram ಗುಹೆ ಆಯಿತಾ, ಕೇವ್ಸ್. ಅಲ್ಲಿಗೆ ಹೋಗ್ಲಿಕ್ಕೆ ದಾರಿ ಎಲ್ಲ ಗೊತ್ತಿಲ್ಲ, ಅದೆಲ್ಲ ನಾವು ಸ್ವಲ್ಪ ಅಡ್ವೆಂಚರ್ ಮೋಡಲ್ಲಿ ಇಲ್ಲ, ಹೋದರೆ ಬರಬೇಕಲ್ಲ. ಕ್ರೇಜಿ. ನಿಮಗೆ ಧ್ಯಾನ್ ಅವರನ್ನು ಕೂಡ ಕರೆದು ಗುಹೆ ತೋರಿಸ್ಬೇಕು. ಧ್ಯಾನ, ಅಲ್ಲಿ ಗುಹೆ ಉಂಟು, ಬಾ ನೋಡುವ, ಮೇಲಿಂದ ನೋಡ್ಬೋದು ಗುಹೆ. ಹಾಂ ಬಾ ಬಾ ಬಾ.
ಅಲ್ಲ ಹಾಗೆಲ್ಲ ಮೇಲಿಂದ ನೋಡ್ಬೋದು ಅಷ್ಟೇ. ಹಾಂ, ಇಲ್ಲಿ ಇಲ್ಲಿ ಬಾ. ಹಾಂ, ಅದಲ್ಲ ಅದಲ್ಲ, ಈಚೆ ಈಚೆಂದ ಬಾ, ಈಚೆಂದ ಮೇಲೆ ಹತ್ತಿ ಬಾ. ಹ್ಞೂ, ಅಲ್ಲ ಹಾಗೆ ಗುಹೆ ಕಾಣೋದ್ರಿಂದ ಮೇಲಿಂದ ಕಾಣ್ತದೆ ಅಷ್ಟೇ, ಮೋಸ್ಟ್ಲಿ ಅದೇ ಇರಬೇಕು. ಬಾ ನೋಡು ಬಾ, ಹಾಗೆ ಉಂಟು ನೋಡು. ಹಾಂ, ಯಾವುದು 360 ಅವನ ಕೈಯಲ್ಲಿ ಉಂಟು, 360ಯಲ್ಲಿ ಗುಹೆ ಕಾಣ್ತದೆ ಅಂತ
ನಮ್ಮ ನಾರ್ಮಲ್ ರೇರ ಇಲ್ಲಿ ಅಲ್ಲ,
ನೋಡಿ. ಆ ಕ್ರೇಜಿ ಉಂಟು.
360ಗಿಂತ ಪವರ್ಫುಲ್ ಉಂಟು.
ಅದೇ
ಯಾವ್ದು ಹೇಳು?
Camera phone.
ನಮ್ಮ ರೇರ್ I. ಇದು Ranipuram ಇಲ್ಲಿಗೆ ಎಂಡು, ಅದಕ್ಕೆ ಅವ್ರು ಇದಾಕಿದ್ದು.
ಇಲ್ಲಿಗೆ ಎಂಟು ಸ್ವಲ್ಪ ಓಪನ್ ಬಿಟ್ಟಿದ್ದಾರೆ.
ಅಂದ್ರೆ ಹೋಗ್ಬೋದು.
ಅಲ್ಲ ಇಲ್ಲಿ ಕೆಳಗೆ ಇಲ್ಲಿ ಇಲ್ಲ, ಯಾರ ದಾರಿ ಉಂಟು ಅಂತ ಹೇಳಿ ಹೋದ್ರೆ ಅಲ್ಲಿಗೆ ಕೊಟ್ಟಕಾಯಿ ಮೆಲ್ಲ.
ಇದರ ಗುಹೆ
ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಗುಹೆ ಇಲ್ಲ ಬರ್ಬಿಡ. ವಾ, ಇದು ಇದೇ ಗುಹೆ.
ಇದೆ ಗುಹೆ ಇದೆ ನೋಡಿ ನೋಡಿ, ಆಚೆ ಹೋಗ್ಬೇಡ.
ಹೌದು ಬಿಡುದು
ಹಾಂ, ಇಲ್ಲ ಬಿಡ್ಗೆ ಹೋಗ್ಬೇಕಲ್ಲ,
ಅಲ್ಲಿ ನೋಡಿ ಸ್ಪೇಸ್ ಉಂಟು ದಾರಿ.
ಜಾಗ ಉಂಟು, ಬೇಡ.
ಇದು ಪಾರ್ಕ್ ಬಂಡ್ರ ಇದ್ರ ಬಂದ್ರೆ ಅಕ್ಕಳೆ ಬಂದೆ ಬಂದೆ.
ಅದೇ ಅದೇ, ಈಚೆ ಬಾ, ಈಚೆ ಬಾ, ಈಚೆ ಬಾ. ಹ್ಞೂ, ಜಾಸ್ತಿ ಆಚೆ ಹೋಗ್ಬೇಡ.
ಹೆವಿಯಾಗುಂಟು ಮರ.
ಹ್ಞೂ,
ಇದು ಬಾರ್ಡ್ರ್ ಅಂತ ಹೆಂಗೆ?
ಬಾರ್ಡ್ರಲ್ಲ ಅದು ಗುಹೆ ಮರ, ಇದು ಫುಲ್ ಈಚೆ ಕೇವ್ ಅದು ಒಳಗೆ.
ಕೆಳಗೆ ಗುಹೆನ ಮೋಟೆ
ಹ್ಞೂ, ಆ್ಯಕ್ಚುಲಿ ಹೋಗ್ಲಿಕ್ಕೆ ಆಗ್ತದೆ, ಹೇಗೆ ಗೊತ್ತಿಲ್ಲ.
ಎಂತ ಈ ಗೋಪುರ ಹಿಡ್ಕೊಂತರ ಕೈ.
ಇದೇ Ranipuram, ಇಲ್ಲಿ ಎಂಡು, ಇನ್ನು ಆಚೆ ಇಲ್ಲ.
ಫೈನಲಿ ನಾವು ಬಂದಿದೆ.
ಹಾಂ, ನಾವು ಬಂದಿದ್ದೇವೆ
ನಾವು
ಫೈನಲಿ, ಇನ್ನು ನಾವು ಹೋಗ್ತಿದ್ದೇವೆ.
ಹೋಗ್ತಿದ್ದೀವಿ.
ಇದು ನಮ್ಮ ಕಮ್ಮಿದು ಗುಣಕ್ಕೆ ರಾಣಿ.
ನಿಮ್ಮ ನಿಮ್ಮ ಸಂಪೂರ್ಣ ಸಹಕಾರ ಬೇಕು ನಮಗೆ.
ಸಣ್ಣ ತರಹದ
ಹಾಂ ಹಾಂ
ತನು ಮನಧನದಲ್ಲಿ
ಒಂದು
ಹಾಂ,
ಸಹಕರಿಸಿ.
ಗುಣ ಕೇವ್ ಗೆಳೆಯರೇ, ಅಲ್ಲಿ ನೋಡಿ ಕೇವ್.
ದನ ಬೇಕಾ? ಹಾಂ, ಹ್ಞೂ, ಎಂತ ಕೇವು?
ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ ಬನ್ನಿ.
ಹಾಂ,
ಗುಣ ಕೇವ್ ನೋಡಿ.
ಹ್ಞೂ, ಗುಣ ಕೇವು.
ಇದೋ ದಾರಿ, ಇದು ದಾರಿ ಕೇವಿಗೆ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಇದಕ್ಕೆ ಹಿಂಗೆ ಹೋಗಿ ಹಿಂಗೆ ಹೋಗುತ್ತೆ, ಹೋಗ್ಬೋದು, ಬಟ್ ಬೇಡ ಇವಾಗ.
ಹ್ಞೂ, ಬೇಡ ಇವಾಗ. ಇನ್ನೆಂತ ನೆಕ್ಸ್ಟ್
ನೆಕ್ಸ್ಟ್
ಹೋಗುದಾ?
ಬಾಯ್ ಬಾಯ್.
ಜೈ ಹೇಳಿ ರಾಣಿಪುರಕ್ಕೆ ಜೈ ಹೇಳಿ ಹೋಗುದು.
ನೀವು ಬನ್ನಿ, ನಿಮ್ಮವನ್ನು ಕರೆತನ್ನಿ.
ಜೈ.
ಅಯ್ಯೋ,
ಆಗ್ಲಿಲ್ಲ
ನೀವು ಬನ್ನಿ, ನಿಮ್ಮವರು ಕರೆತನ್ನಿ.
ಕರೆತನ್ನಿ. ಎಂತ ಕಮಿಷನ್ ಕೊಡ್ತಾರೆ ಹೇಗೆ ಟಿಕೆಟಿಗೆ? ಹೇಗೆ
ನೀವು ಬನ್ನಿ, ನಿಮ್ಮನ್ನು ಕರೆ ತನ್ನಿ.
ನಿಮ್ಮವ್ರನ್ನ ಕರೆತನ್ನಿ.
ನಿಮ್ಮವರನ್ನು ಕರೆತನ್ನಿ.
ಒಳ್ಳೆ ಬೆಳಿಗ್ಗೆ ಬೇಗ ಬರಬೇಕು. ನಾವು ಮಧ್ಯಾಹ್ನ ಮಠ ಮಠ ಬಿಸಿಲಿಗೆ ಬಂದರೆ ಹೀಗೆ ಇವೆಲ್ಲ ಇಷ್ಟೇ ಬರುದು.
ಬಾಯ್. ನೀವು ಸಿಕ್ಕಿದ್ದು ನನ್ನ ಟೈಮಿಂಗ್ ತಪ್ಪಾಯ್ತು.
ಅಬ್ಬ. ಹ್ಞೂ, ಹೌದು. ಹ್ಞೂ, ಹೋಗುದು. ಎಸ್, ಹೀಗೆ ಸ್ವಲ್ಪ ಬದುಕಿದ್ದಾನೆ ಹೂವ, ಫುಲ್ ನೇಚರ್ ಲವರ್.
ನಮ್ಮ ಪೂವಲ್ಲ. ಬ್ಲಾಗರ್ ವಿಶಾಲ್ ಬಿರ್ವಾನಿಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹ್ಞೂ ಹಾಂ, ಸ್ವಾಗತ, ವ್ಲಾಗ್ ಮುಗಿಯುವಾಗ ಸ್ವಾಗತ,
ಸ್ವಾಗತ ಸುಸ್ವಾಗತ, ವಂದನೆ, ಅಭಿನಂದನೆ.
ಅಭಿನಂದನೆ. ನಿಕ್ಕೆದಲ್ಲಿ ಹೊರಡು.
ಗೈಸ್, ಇದು ಇವಾಗ
ಈಗ ಇದು ಇನ್ನು ರಿವ್ಯೂ, Ranipuram ಬಗ್ಗೆ ರಿವ್ಯೂ ಹೇಳಿ ಎಂತ?
ನಿಮ್ಮದೇ.
ಟೈಮಿಂಗ್ಸ್ ಸ್ವಲ್ಪ ಅಪಾರವಾದ ಹಿನ್ನೆಲೆ.
ಏ ಇಲ್ಲಿ ನೋಡಿ ಮಾತ್ರ.
ಹೇಳ ಸ್ವಲ್ಪ.
ಏನಣ್ಣ ಹೇಳುದು?
ಏನಣ್ಣ ಹೇಳೋದು?
ಏನ್ರಿ ಅಪ್ಪ, ಏನ ಸುಜಿತ್?
ಊಟ ಊಟ ಬೇಕು ನಂಗೆ.
ಸುಜಿತ್ ಒಳ್ಳೆ ಗಂಜಿ ಊಟ ಯಾಡೆ ಫುಡ್ ಯಾಡೆ ಕಿಟ್ಟೋ
ಊಟ ಊಟ.
നമുക്ക് ഊണ് കഴിക്കാം.
ಯಾಡೆ ಗಂಜಿಯಾ
ಗಂಜಿ ಗಂಜಿ ಸಿಕ್ಕುದು.
ಪಿನ್ನೆ ಊಣು.
ಕಾಣ ಗೈಸ್, ಇಷ್ಟ ನಮ್ಮೊಂದು ವಿಡಿಯೋ. ಎಲ್ಲರಿಗೂ ಇಷ್ಟ ಆದರೆ
ಶೇರ್ ಮಾಡಿ.
ಲೈಕ್ ಮಾಡಿ,
ಕಮೆಂಟ್ ಕೂಡ ಮಾಡಿ. Okay, ಬಾಯ್.
comment ಕೊಡಿ. ಬಾಯ್ ಬಾಯ್.